ನಮಸ್ಕಾರ ವೀಕ್ಷಕರೇ, ರೆಂಡರ್ ಸ್ಟುಡಿಯೋಗೆ ಸ್ವಾಗತ. passport ಅಂದ್ರೇನು? passport ಬಗ್ಗೆ ನಿಮಗೆ ಎಷ್ಟು ಗೊತ್ತು? passport ಮಾಡೋ ವಿಧಾನ ಯಾವುದು? ಎಲ್ಲ ಮಾಹಿತಿಗಾಗಿ ರೆಂಡರ್ ಸ್ಟುಡಿಯೋ ನೋಡಿ. ಈ ಪಾಸ್ಪೋರ್ಟ್ಗೂ ಈ ಪಾಸ್ಪೋರ್ಟ್ಗೂ ಏನು ವ್ಯತ್ಯಾಸ? ವೈಟ್ ಪಾಸ್ಪೋರ್ಟು ಯಾಕೆ ಕೊಡ್ತಾರೆ, ಯಾರು ಕೊಡ್ತಾರೆ? ಹೆಚ್ಚಿನ ಮಾಹಿತಿಗಾಗಿ ರೆಂಡರ್ ಸ್ಟುಡಿಯೋ ನೋಡಿ. ವೈಟ್ ಪಾಸ್ಪೋರ್ಟು ಇದು ನನಗೆ ಸಿಕ್ಕಿದೆ. ಯಾಕೆ ಸಿಕ್ಕಿದೆ? ಇದರಿಂದ ಒಂದು ಕಥೆನೇ ಅಡಗಿದೆ. ಇವ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಬೇಕಾ? ಇವ್ರ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ಇದು ಇದ್ರು ಇವರು ಇವರು ಹೇಗಿದ್ರು, ಹೇಗಾಗಿ ಹೋದರು? ಇದು ನಿಮ್ಮನ್ನು ಸದಾ ಕಾಡುವ ಹಾಡು. ಇವರು ಎಂದು ಮರೆಯದ ಕನ್ನಡಿಗ. ಇದು ರೆಂಡರ್ ಸ್ಟುಡಿಯೋದ ಹೈಲೈಟ್ಸ್. ನಮಸ್ಕಾರ ವೀಕ್ಷಕರೇ, ದಯವಿಟ್ಟು ನನ್ನ ರೆಂಡರ್ ಸ್ಟುಡಿಯೋನು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.